ಮಾಡು.
ಈಗ ಗೈಸ್ ಬರ್ತಡೇ ಎಲ್ಲ ಮುಗೀತು. ಬರ್ ಹ್ಮ್ ಹೇಳಿ ಮೇಡಮ್, ಏನು ಅನ್ನಿಸ್ತು?
ನಾವೆಲ್ಲೋ ಅಳ್ತಾರೆ ಅಂತ ಅನ್ಕೊಂಡಿದ್ದೆ ಮಗಳು.
ಮಗಳು.
Quiet strength and unwavering grace.
ಒಲ್ಲಲ್ಲಿ.
ಹಾಂ, ಎಲ್ರಿಗೂ ಹೇಗಿದ್ದೀರಾ? ಎಲ್ಲ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಎದ್ದು ಈಗ ಹಂಗೆ ಫೇಸ್ ವಾಶ್ ಮಾಡಿದ್ದೀನಿ ಅಷ್ಟೇ. ಇನ್ನು ಏನು ರೆಡಿಯಾಗಿಲ್ಲ. ಅಕ್ಕನ ಬರ್ತಡೇ ಇವತ್ತು. ಸೊ ವಿಶ್ ಮಾಡಿ ಮಾಡಿಲ್ಲ, ಇನ್ನೂ ಫೋನ್ ಮಾಡಿಲ್ಲ ನಾವು. ಜಸ್ಟ್ ಸ್ಟೇಟಸ್ಗೆ ಹಾಕ್ಕೊಂಡಿದ್ದೀವಿ ಅಷ್ಟೇ. ಹಸ್ಬೆಂಡ್ ಕಟಿಂಗ್ ಮಾಡ್ಸೋಕೆ ಹೋಗಿದ್ದಾರೆ. ಅವ್ರು ಬರೋಷ್ಟ್ರಲ್ಲಿ ನಾನು ಸ್ನಾನ ಮಾಡಿ ರೆಡಿ ಆಗಬೇಕು. ರೆಡಿಯಾಗಿ ಅಕ್ಕನ ಬರ್ತಡೇ ಸೆಲೆಬ್ರೇಷನ್ ಮಾಡೋಣ ಅಂತ ಹೋಗ್ತಿದ್ದೀವಿ. ಸೊ ಅಲ್ಲೆಲ್ಲ ಹೇಗಿರುತ್ತೆ ಏನು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೊಂದೇನು ಅಂದರೆ, ಅವಳಿಗೆ ಗೊತ್ತಿಲ್ಲ, ಸುಮ್ಮನೆ ನಾವು ಹೋಗ್ತಾ ಇದ್ದೀವಿ ಅಂತ ಅಂದ್ಕೊಂಡಿದ್ದಾಳೆ. ನಾನೊಂದು ಡ್ರೆಸ್ ತಂದಿದ್ದೀನಿ ಗಿಫ್ಟಾಗಿ. ಬೇರೆ ಏನು ದೊಡ್ಡದಾಗಿ ಕೊಡಿಸೋಂಥ ಪರಿಸ್ಥಿತಿಲಿ ಇಲ್ಲ. ಸೊ ಒಂದು ಡ್ರೆಸ್ಸು ಹಾಗೆ ಬಾಗ್ನಕ್ಕೆ ಸ್ಯಾರಿ ತಂದಿದ್ದು ದೊಡ್ಡಕ್ಕಂಗೂ ಅವಳಿಗೂ ಹಂಗೆ ಕೊಟ್ಬಿಟ್ಟು ಬರ್ಬೋದು ಇವತ್ತು. ನೆಕ್ಸ್ಟ್ ವೀಕು ನಮ್ಮ ನಾದಿನಿಗೆ ಕೊಡೋಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಬಳೆ ಎಲ್ಲ ಬೇಕಲ್ಲ, ಹಂಗೆ ತೊಗೊಂಡು ಬರೋಣ ಅಂತ. ನಮ್ಮ ಮನೇಲಿ ಬಸ್ಗೆ ಹೋಗ್ಬಿಡೋಣ ಅಂತ, ಕಾರ್ ಬೇಡ ಬಸ್ಗೆ ಹೋಗೋಣ, ನೈಟ್ ಏನಾದರೂ ಲೇಟ್ ಆದರೆ ಕ್ಯಾಬ್ ಮಾಡ್ಕೊಂಬಂದ್ರಾಗುತ್ತೆ ಅಂತ ಅಂತಿದ್ದಾರೆ. ಅಲ್ಲಿ ಕಾರ್ ಪಾರ್ಕಿಂಗ್ ಎಲ್ಲ ಅವ್ರ ಮನೆ ಹತ್ರ ಸ್ವಲ್ಪ ಸಂಡೇ ಬೇರೆ ಅಲ್ವಾ, ಕಷ್ಟ. ಸೊ ಹಂಗಾಗಿ ಒಂದು ಸ್ವಲ್ಪ ದೂರ ನಿಲ್ಲಿಸಿ ನಡ್ಕೊಂಡು ಹೋಗಬೇಕು. ಅಂದರೆ ಒಂದು ಇನ್ನೂರು ಮೀಟ್ರು ಅಷ್ಟು ದೂರ ನಿಲ್ಲಿಸ್ಬೇಕು. ಮತ್ತು ಇನ್ನೂ ಕೆಲವೊಂದು ರೀಸನ್ಸ್ ಅವ್ರದ್ದೇನೋ ಪರ್ಸ್ನಲ್ ರೀಸನ್ಸು ಬೇಡ ಅಂತ ಅಷ್ಟೆ. ಸೊ ಈಗ ನಾನು ಬರೋಷ್ಟ್ರಲ್ಲಿ ನೀನು ಸ್ನಾನ ಮಾಡಿ ರೆಡಿಯಾಗಿರು ನೀನು ಮಗಳು, ನಾನು ಬಂದಮೇಲೆ ಕಟಿಂಗ್ ಮಾಡಿಸ್ಕೊಂಬರ್ತೀನಿ, ಆಮೇಲೆ ನಾನು ಸ್ನಾನ ಮಾಡಿಕೊಂಡು ಹೋಗೋಣ ಅಂತ ಹೇಳಿದ್ದಾರೆ. ಅವಳಿಗೆ ಗೊತ್ತಿಲ್ಲ, ನಾವೊಂದು ಈಗ ಮಾಮೂಲಿ ಡೆಕೋರೇಷನ್ದೆಲ್ಲ ಹಾಲ್ ಬರುತ್ತಲ್ಲ, ಥಿಯೇಟರು ಚಿಕ್ಕದಾಗಿ, ಅದನ್ನು ಬುಕ್ ಮಾಡಿದ್ದೀವಿ. ಸೊ ಅವಳಿಗೆ ಗೊತ್ತಿಲ್ಲ, ಮಗಳಿಗೆ ಅವಳ ಮಗಳಿಗೆ ಕಾಲ್ ಮಾಡಿಬಿಟ್ಟು ಮೊನ್ನೆನೇ ಬುಕ್ ಮಾಡಿಸಿದ್ವಿ. ಅವಳಿಗೆ ಗೊತ್ತು, ಇಂಟ್ ಏನಾದರೂ ಸ್ವಲ್ಪ ಇಂಟ್ ಬಂದಿದೆಯಾ, ಗೊತ್ತಾಗಿದೆಯಾ ಅವಳಿಗೆ, ಏನಾದರೂ ಗೆಸ್ ಮಾಡಿದಾಳ ಅಂತ ನನಗೆ ಐಡಿಯಾ ಇಲ್ಲ. ಸೊ ನೋಡೋಣ ಹೋದ್ಮೇಲೆ ಹೇಗೆ ಅವಳು ರಿಯಾಕ್ಟ್ ಮಾಡ್ತಾಳೆ ಏನು ಅಂತ. ಸುಮ್ಮನೆ ನ್ಯಾಚುರಲಾಗಿ ಹೋಗ್ತೀವಷ್ಟೇ, ನಾರ್ಮಲಾಗಿ ಗೊತ್ತಾಗುತ್ತೆ. ಆಮೇಲೆ ಅವಳನ್ನ ಅಲ್ಲಿ ಕರ್ಕೊಂಡು ಹೋದ್ಮೇಲೆ ನಿಜವಾಗ್ಲೂ ಸರ್ಪ್ರೈಸ್ ಆಗಿದ್ದಾಳ ಅಥವಾ ಫಸ್ಟೇ ಗೊತ್ತಾಗಿ ಸರ್ಪ್ರೈಸ್ ಎಲ್ಲ ಹೋಗ್ಬಿಟ್ಟಿದ್ಯಾ ನೋಡೋಣ. ಇವತ್ತಿನ ಲಾಗ್ ಇದಾಗಿರುತ್ತೆ, ನೋಡಿ ಎಲ್ಲರೂ ಎಂಜಾಯ್ ಮಾಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ರೆಡಿ ಆದಮೇಲೆ ಮತ್ತೆ ಸಿಗೋಣ. ಓಕೆ.
ಸೊ ಗೈಸ್, ನಾನು ರೆಡಿಯಾಗಾಯಿತು. ಈಗ ಒಂದು ಸಿಂಪಲಾಗಿ ಒಂದು ಚೂಡಿದಾರ್ ಅಷ್ಟೇ ಹಾಕಿದ್ದೀನಿ. ಸೊ ಈಗ ಹಸ್ಬೆಂಡಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಅವರು ಇನ್ನೂ ಕಟ್ಟಿಂಗ್ ಶೇವಿಂಗ್ ಆದರೆ ಇಷ್ಟು ಬೇಗ ಬರೋರು. ಮೇ ಬಿ ಹೆಡ್ ಮಸಾಜ್ ಮಾಡಿಸ್ಕೊತಾ ಇರಬೇಕು ಸಾಹೇಬ್ರು, ಅದಕ್ಕೆ ಇನ್ನೂ ಬಂದಿಲ್ಲ, ಲೇಟಾಗಿದೆ. ಸೊ ಮಗಳದ್ದು ಈಗ ಸ್ನಾನ ಆಯಿತು, ಅವಳು ರೆಡಿ ಆಗ್ತಿದ್ದಾಳೆ. ನಂದು ರೆಡಿಯಾಗಾಯಿತು. ಇನ್ನು ಅವ್ರು ಬಂದಮೇಲೆ ರೆಡಿಯಾಗಿ ಹೋಗೋದಷ್ಟೇ. ಸೊ ಹೊರಡ್ಬೇಕು ಹೊರಡ್ಬೇಕಾದ್ರೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ನೋಡಿ. ಈಗ ರೆಡಿಯಾಗಿ ಹೋಗ್ತಾ ಇದ್ದೀವಿ ಗೈಸ್ ಕಾರಲ್ಲಿ. ಹಿಂಗೆ ರೆಡಿಯಾಗಿದ್ದಾರೆ ಹಸ್ಬೆಂಡು, ಅಲ್ಲೊಬ್ಬರು ರೆಡಿಯಾಗಿದ್ದಾರೆ, ಅಲ್ಲೊಬ್ರು ಹಂಗೆ ಕೂತಿದ್ದಾರೆ, ನಾವು ಹಿಂಗೆ ಕೂತಿದ್ದೀವಿ. ಸೊ ಈಗ ಹೋಗ್ತಾ ಇದ್ದೀವಿ. ಹೋದ್ಮೇಲೆ ಹೇಗಿರುತ್ತೆ ಏನು ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ ನೋಡಿ. ಹಾಗೆ ಸೀರೆಗಳು ತೊಗೊಂಡಿದ್ದೀನಿ ಬಾಗ್ನಕ್ಕೆ ಕೊಡೋಕ್ಕೆ. ಬಳೆ ತೊಗೋಬೇಕು, ಹಂಗೆ ಬಳೆ ತೊಗೊಂಡು ಸ್ಯಾರಿ ತೊಗೊಂಡು ಕೊಟ್ಬಿಟ್ಟು ಬರೋದು, ಬರ್ತಡೆ ಎಲ್ಲ ಮುಗಿಸ್ಕೊಂಡು. ಸೊ ಅಲ್ಲಿ ಹೋಗ್ಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಬನ್ನಿ ಗೈಸ್. ಈಗ ನಮ್ಮ ಅಕ್ಕ ಮನೆಗೆ ಬಂದ್ವಿ. ಅಲ್ಲಿ ದೊಡ್ಡಕ್ಕ ಹತ್ರ ಹೋಗಿ ಅವ್ರಿಗೆ ಸ್ಯಾರಿ ಎಲ್ಲ ಕೊಟ್ಬಿಟ್ಟು ಬಾಗ್ನದ್ದು ಇವ್ರ ಮನೆಗೆ ಬಂದ್ವಿ. ಇವಳಿಗೆ ಇನ್ನೂ ಕೊಡ್ಬೇಕು ಮನೇಲಿಟ್ಟು. ಈಗ ಅವಳದು ಬರ್ತಡೆ ಅಲ್ವಾ, ನಮ್ಮ ಅಕ್ಕನ ಮಗಳು ಎಲ್ಲೋ ಕರ್ಕೊಂಡು ಹೋಗ್ತೀನಿ, ಎಲ್ಲೂ ಹೋಗ್ತಾ ಇದ್ದೀವಿ. ಎಲ್ಲಿ ಅಂತ ಏನಾರು ಗೆಸ್ ಮಾಡಿದ್ಯೇನೆ, ಎಲ್ಲಿ ಏನು ಅಂತ?
ನಂಗೇನು ಹೇಳಿಲ್ಲ ಅವಳು.
ಹಾಂ, ಹೇಳಿಲ್ವಾ ಏನು?
ಕಮಾನ್, ಟೆಸ್ಟ್ ಮಾಡಿ ಟೆಸ್ಟ್ ಮಾಡಿ.
ಟೆಸ್ಟ್ ಮಾಡಿ ಟೆಸ್ಟ್ ಮಾಡಿ.
ಏನು ಸುಮ್ಮನೆ ದುಡ್ಡು ಖರ್ಚು ಮಾಡ್ಕೊಂಡು ಮಾಡಬೇಕು.
ಓಹೋ,
ಊಟನೂ ಮಾಡಬೇಡಿ, ಏಂತಿಗೆ ಸುಮ್ಮನೆ ದುಡ್ಡು ಖರ್ಚು ಮಾಡ್ಕೊಂಡು.
ಅದೇ ಉಪವಾಸ ಇದ್ಬಿಡು.
ಆ ಖರ್ಚು ಮಾಡೋ ದುಡ್ಡೇ ಕೊಟ್ಟಿದ್ರೆ ನಾನು ಹೆಂಗೋ ನಲ್ವತ್ತು ಸಾವಿರ ರೂಪಾಯಿ ಬೇಕಿತ್ತು ನಾನು.
ಓ, ಆ ಸಂತೋಷನ ತ ಸಿಗುತ್ತಾ? ಆ ಖುಷಿ ಸಿಗುತ್ತಾ? ಆ ದುಡ್ಡು ಕೊಟ್ರೆ ಸಿಗಲ್ಲ.
ಎಲ್ಲಿಗೆ ಅಂತ ಹೇಳಿಲ್ಲ. ನಾನು ಈ ಡ್ರೆಸ್ ಹಾಕ್ಕೊಂಡೆ, ಎಲ್ಲಿಗೆ ಇಂಥ ತಕ್ಕೆ ಅಂತ ಹೇಳಿದ್ದಿದ್ರೆ ನಾನು ಬೇರೆ ಡ್ರೆಸ್.
ಪರವಾಗಿಲ್ಲ ಬಾ, ಚೆನ್ನಾಗೈತೆ, ಚೆನ್ನಾಗಿದೆ.
ಚೆನ್ನಾಗೇ ಇದೆ ಬಾರಮ್ಮ.
ಬಟ್ ಅದು ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತು ಕಲ್ಲರ್, ಅದೊಂಥರ ಸಖತ್ತಾಗಿ ಕಾಣಿಸ್ತಿತ್ತು ಅದು.
ಅದೊಂಚೂರು ಹುಡುಗಿ ಥರ ಕಾಣಿಸ್ತಿದ್ರಿ.
ಇದು ಈ ಥರ ಕಾಣಿಸ್ತಿದ್ಯಾ?
ಆಂಟಿ ಥರ.
ಲಾವಣ್ಯಂದು ಈ ಥರದ್ದು ಒಂದು ತ್ರೀ ಫೋರ್ತ್ ಹಾಕೊಂಡಿದ್ದಿದ್ರೆ ಚೆನ್ನಾಗಿರೋದು. ಸೊ ಈಗ ಹೋಗಿ ಆಮೇಲೆ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ ವಿಡಿಯೋನ.
ಎ ಸಿ ಆನ್ ಮಾಡು.
ಯಾವ ಕಡೆನೆ?
ಏನಾದ್ರು ಗೆಸ್ ಮಾಡಿದ್ಯಾ ಎಲ್ಲಿ ಅಂತ?
ನಿನಗೆ ಮಾಡ್ತಿದ್ವಲ್ಲ ಹಂಗೆ ಯಾವುದೋ ಒಂದು ಮಾಡ್ತಾಳೆ ಅಂತ ಇಲ್ಲಿ ಗೆಸ್.
ಓ, ಈಗ ನೋಡಿ, ಈಗ ಇದನ್ನ ನೋಡಿ ಗೆಸ್ ಮಾಡ್ತಾ ಇದ್ದಾಳೆ ಗೈಸ್. ಇವ್ರಿಗೇನು ಅಡ್ರೆಸ್ ಗೊತ್ತಾಗಿಲ್ವಾ? ಫೋನ್ ಮಾಡ್ತಾವನೆ ಸುಶಾಂತ್. ತಗೋ ಸ್ವರ್ಣ.
ಜನುಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು.
ಹೋಗಲ್ಲಿ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಹೋಗ,
ನಿನ್ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ.
ನಡೀರಿ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ಬಾಳೆಲ್ಲ ಹಾಲು ಸುರಿದಂಗೆ, ಪ್ರತಿ ಹೆಜ್ಜೆ ಜೇನು ಹರಿದಂಗೆ, ನನ್ನ ಅಣ್ಣ ನಗುತ್ತ ಇದ್ರೆ ಸಾಕು, ಅದೇ ಅಟ್ಯಾಚ್ಮೆಂಟ್. ಒಂದಿಷ್ಟು ಚಿಂತೆ ಬಾರದಂತೆ, ಕಣ್ಣೀರು ಕಷ್ಟ ಇಲ್ಲದಂತೆ, ನನ್ನ ತಮ್ಮ ಮುಂದೆ ಬರಬೇಕು, ಅದೇ ನಮ್ಮ ಸೆಂಟಿಮೆಂಟ್. ಇಡೀ ಲೋಕವೇ ನಮಗೆ ಎದುರಾದರೂ ಇಂಥ ಸೋದರನ ಅನುಭವ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ಮನಸ್ಸಲ್ಲಿ ಮಗುವಿನಂತೆ ನೀನು, ಹೆತ್ತವರ ಕನಸಿನಂತೆ ನೀನು, ದೀಪಾಶಿ ಕರುಳಿನಂತೆ ನೀನು, ನೀನಂದ್ರೆ ನಂಗಿಷ್ಟ. ಅಕ್ಕರೆಯ ತಾಯಿನಂತೆ ನೀನು, ದೇವರಿಗೂ ನೀರಿನಂತೆ ನೀನು, ಜನುಮಕ್ಕೂ ನೆರಳಿನಂತೆ ನೀನು, ಅದೇ ನನ್ನ ಅದೃಷ್ಟ. ನಮ್ಮ ಅಮ್ಮನ ಆಸೆ ಒಂದೇ ನಮ್ಮ ಜೀವನಾಗಿ ಒಳ್ಳೆ ಹೆಸರು ಪಡಿಬೇಕಮ್ಮ.
ಸೈಡ್ ಬರ್ರಿ. ಓಯ್.
ಹೊಸ Lakme Blush and Glow Face Wash vitamin C serum ಇಂದ ಸ್ಕಿನ್ ಅನ್ಸುತ್ತೆ ಗ್ಲೋ ವಾಶ್. ನಿಮಗೆ ಅನ್ಸುತ್ತೆ I feel glow like this. ನನ್ನ ಸ್ಕಿನ್ ಎಚ್ಚರಗೊಳ್ಳುತ್ತೆ with vitamin C serum and fruit extracts. ಹೊಸ Lakme Blush and Glow Face Wash, skin ಅನ್ಸುತ್ತೆ not just wash but glow wash with vitamin C serum and Lakme Blush and Glow Face Wash.
एक अच्छी अपॉर्चुनिटी में अगर सिर्फ दस हजार डाले तो रिटर्न्स कुछ खास नहीं।
ಇಲ್ಲ ಅಮ್ಮ, ಎಲ್ಲ ಎಡಿಬಲೆ ಅದು. ತಿನ್ನೋದೇ ಎಲ್ಲ.
ಇಲ್ಲ, ಪೇಪರ್.
ಇಲ್ಲ, ಎಲ್ಲ ಎಡಿಬಲೆ. ಎಲ್ಲ ಎಡಿಬಲೆ.
ಹಂಗೆಲ್ಲ.
ಹಿಂಗೆ ನೂರು ಕಾಲ ಚೆನ್ನಾಗಿರಿ,
ನಗ್ನಗ್ತಾ ಯಾರು ಇಲ್ಲ ಯಾರು ಇಲ್ಲ ಅಂತ ಫೀಲ್ ಮಾಡಬೇಡ, ಇಷ್ಟು ಜನ ಇದ್ದೀವಿ ಅಲ್ಲೇನೆ.
ನಗ್ನಗ್ತಾ.
ಈ ಕಡೆಗೆ ಬಾ.
ಚೆನ್ನಾಗಿದೆ ಪೇಪರ್.
ಲಾಸ್ಟ್ ಟೈಮ್ ನಮ್ಮಮ್ಮಲ್ಲ ಅದ್ರದ್ದನ್ನೇ ತರಿಸಿದ್ದೀವಿ, ಸೇಮ್ ಬ್ರ್ಯಾಂಡ್. ಇನ್ನು ಏನೇನು ತಂದ
Hello, excuse me madam.
ಬಾರೋ.
ನನ್ನ ಫೋನಲ್ಲಿ ತೆಗಿಯೋ ತೇಜು, ಮಮ್ಮಿ ಕೊಡೋದು.
ಏ ತೇಜು.
ಬಿಡು ಸಾಕು, ಸಾಂಗೇನು ಬೇಡ, ಫೋಟೋ ತೆಗಿ.
ಬಾರೋ ಸುಶಾಂತ್.
ಸೊ ಅಕ್ಕನ ಬರ್ತಡೇ ಫೈನಲಿ ಆಯಿತು. ಅಲ್ಲಿ ಏನು ಅಂದರೆ ನನಗೆ ಬೇಜಾರಾಗಿದ್ದು, ನಮ್ಮ ಮನೆ ಹತ್ರ ಅಂದರೆ ನಾವಿರೋ ಏರಿಯಾದಲ್ಲಿ ನನ್ನ ಬರ್ತಡೇ ಮಾಡಿದ್ರಲ್ಲ ನಮ್ಮ ಹಸ್ಬೆಂಡು, ಅಲ್ಲಿ ಥಿಯೇಟರು ತುಂಬ ಚೆನ್ನಾಗಿತ್ತು. ಪ್ಲಸ್ ಆಚೆಗಡೆ ಎಲ್ಲ ಫೋಟೋಶೂಟ್ಗೆಲ್ಲ ತುಂಬ ಚೆನ್ನಾಗಿತ್ತು. ಇವ್ರನ್ನ ಅಲ್ಲಿಗೆ ಕರ್ಕೊಂಡೋಗಿ ನಾವು ಬರ್ತಡೇ ಮಾಡಿ ಮತ್ತು ವಾಪಸ್ಸು ರಿಟರ್ನು ನೈಟ್ ಕಳಿಸ್ಬೇಕಾದ್ರೆ ಅವ್ರಿಗೆ ಹೋಗೋಕ್ಕೆ ತೊಂದರೆ ಆಗುತ್ತೆ ಅಂತ, ನಾವಾದರೆ ಕಾರಿದೆ ಬರ್ಬೋದು, ಅವರು ಮತ್ತೆ ಬರೋಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಏನು ಮಾಡಿದೆ, ಪ್ಲ್ಯಾನ್ ಇಲ್ಲಿಗೆ ಮಾಡಿಬಿಟ್ವಿ ಪ್ಲ್ಯಾನು. ನಮ್ಮ ಅಕ್ಕನ ಮಗಳನ್ನ ಕೇಳಿದೆ, ಚೆನ್ನಾಗಿದೆ ಅಲ್ಲಿ ಮಾಡ್ಬೋದು ಅಂದ್ಲು. ಸೊ ಓಕೆ, ಓ ಅಲ್ಲಿಗೆ ಇದು ಮಾಡಿಬಿಡು, ಬುಕ್ ಮಾಡಿಬಿಡು ಹೋಗೋಣ ಅಂತ ಹೇಳಿದ್ದೆ. ಅವಳು ಬುಕ್ ಮಾಡಿದ್ಲು. ಅಲ್ಲಿ ಏನು ಪ್ರಾಬ್ಲಮ್ ಆಯಿತು ನಮಗೆ ಅಂದರೆ, ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗಿದ್ದು ನಮಗೆ. ನೋಡಿ, ನಮ್ಮ ಅಕ್ಕಂಗೆ ಅವ್ರ ಮಗಳು ಡೈಮಂಡ್ ಮೂಗ್ನತ್ತು ತಂದಿದ್ದಾಳೆ, ಟ್ವೆಂಟಿ ಫೈವ್ ತೌಸಂಡ್ ಆಯ್ತಂತೆ. ತುಂಬ ಚೆನ್ನಾಗಿತ್ತು, ನನಗೂ ಇಷ್ಟ ಆಯಿತು. ಸೊ ಅದು ಒಂದು ಸೈಡ್ ಆದರೆ, ಇದು ಏನು ಹೇಳ್ತಾ ಇದ್ದೆ ಥಿಯೇಟರ್ದು ನಾನು, ಇದು ಕೂಡ್ಲಲ್ಲಿ ಬರುತ್ತೆ, ಎ ಸಿ ಎಸ್ ಲೇಔಟ್ ಅಂತ ಅಲ್ಲಿ ಬರುತ್ತೆ ಅವ್ರ ಮನೆ ಹತ್ರ. ಸೊ ಹೋಗಿ ಬುಕ್ಕೆಲ್ಲ ಮಾಡಿ ಆದಮೇಲೆ ಈ ಏನು ಮಾಡಿದ್ದಾರೆ, ಈ ಸೇಮ್ ಒಂದೇ ರೂಮ್ನ ಈ ಇಬ್ಬಿಬ್ರಿಗೆ ಬುಕ್ ಮಾಡ್ಕೊಂಡಿದ್ದಾರಂತೆ. ಅದು ನನಗೆ ಗೊತ್ತಿಲ್ಲ, ಅವ್ರು ಫುಲ್ ಕನ್ಫ್ಯೂಷನ್ ಆಗಿ ತುಂಬ ಥರ ಅರ್ಜೆಂಟ್ ಅರ್ಜೆಂಟ್ ಮಾಡ್ತಿದ್ರು. ಇನ್ನೂ ನಾವು ಕೇಕ್ ಕಟ್ ಮಾಡಿ ಕೂಡ ಆಗಿಲ್ಲ, ಬಂದು ಬಂದು ಡೋರ್ ತಟ್ತಾಯಿದ್ರು, ನಿಮ್ಮದು ಮುಗ್ದಿದ್ರೆ ಆ ಕಡೆ ರೂಮ್ ಕೊಡ್ತೀನಿ, ಅವರು ಇದೇ ಬೇಕು ಅಂತಿದ್ದಾರೆ ಅಂತ. ಯಾವುದೇ ಒಂದು ಬಿಸ್ನೆಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಕರೆಕ್ಟಾಗಿ ಅವರು ಡಿಸಿಪ್ಲಿನ ಮೇಂಟೈನ್ ಮಾಡಬೇಕು. ಈ ರೀತಿ ಮಾಡಿದ್ರೆ ಯಾರೂ ಬರೋದಿಲ್ಲ. ನನಗಂತೂ ಇನ್ನು ಲೈಫಲ್ಲಿ ಇನ್ನೊಂದು ಸಲ ನಾನು ಹೋಗೋದು ಇಲ್ಲ, ಯಾರಿಗೂ ಸಜೆಸ್ಟ್ ಕೂಡ ಮಾಡಲ್ಲ ಆ ಪ್ಲೇಸ್ನ. ತುಂಬ ಬೇಜಾರಾಯ್ತು, ನನಗೆ ಇಷ್ಟನೂ ಆಗಿಲ್ಲ. ನಾನೇನೇನೋ ಆಸೆ ಇಟ್ಕೊಂಡಿದ್ದೆ, ವಿಡಿಯೋ ಕೂಡ ನಾನು ಮಾಡ್ಕೊಂಬಂದಿದ್ದೆ ಅಕ್ಕಂಗೋಸ್ಕರ. ಅದನ್ನ ಹಾಕಿದ್ರೆ ಎರಡು ಸೆಕೆಂಡ್ ಬರೋದು, ಆಫ್ ಆಗೋದು, ಆ ಥರ ಎಲ್ಲ ಇತ್ತು. ಚೆನ್ನಾಗಿರಲಿಲ್ಲ ಒಟ್ಟಿನಲ್ಲಿ, ನನಗೆ ಇಷ್ಟ ಆಗಲಿಲ್ಲ. ಸೊ ನಮ್ಮ ಅಕ್ಕನ ಮಗ ಇದು ಫೋಟೋನ ಅವನ ಲೆವೆಲ್ಗೆ ತಗೊಂಬಂದು ಕೊಟ್ಟಿದ್ದಾನೆ. ಈ ಥರದ್ದೆಲ್ಲ ಸಣ್ಣ ಗಿಫ್ಟೇ ಖುಷಿ ಕೊಡುತ್ತೆ ಅಲ್ವಾ.
ಕೇಕ್ ತಿನ್ನೋರು ಇವರು. ಅವರು ಕೇಕ್ ತಿನ್ನೋರು ಮಗಳು ಇವರು. ಜೂನಿಯರ್ ಕೇಕ್ ತಿನ್ನೋರು, ಸೀನಿಯರ್ ಕೇಕ್ ತಿನ್ನೋರು. ಕಾರಣ
ಹೊಟ್ಟೆ ಹಸಿತೈತೆ ಅಂತ ತಿಂತವಳು.
ತಿಂತಾ ಇದ್ದಾರೆ ಕೊಂಡು ಇವರು ಸೀನಿಯರ್.
ತೆಗ್ದಿರ್ಬೇಕು ಇವನು.
ನನ್ನ ಫೋನಲ್ಲಿ.
ನಾನು ಅಕ್ಕನ ಮಗನ್ನ ಕಳಿಸಿದ್ದೆ, ಏನು ಕೇಳ್ಕೊಬರೋಕೆ, ಅವ್ರು ಬಂದು ಬಂದು ಡೋರ್ ತಟ್ತಾ ಇದ್ದಾರೆ ಅಂತ. ಅವನು ಹೇಳ್ದ, ಈ ಥರ ಬೇಗ ಆಗಿದ್ದರೆ ಆ ಕಡೆ ರೂಮ್ ಕೊಡ್ತೀವಿ, ಈ ರೂಮ್ನೇ ಇನ್ನೊಬ್ರಿಗೆ ಬುಕ್ಕು ಮಾಡ್ಕೊಂಬಿಟ್ಟಿದ್ದೀವಿ ಗೊತ್ತಿಲ್ದಿರಾ ಅಂತ. ಸೊ ಈ ಥರ ಎಡವಟ್ಟು ಮಾಡಬಾರ್ದು ಯಾವತ್ತೂ. ಯಾರು ಯಾವುದು ಕೇಳಿರ್ತಾರೋ ಅಥವಾ ಆ ಟೈಮಿಗೆ ಇಲ್ಲಾಂದರೆ ನೆಕ್ಸ್ಟ್ ಟೈಮ್ ಹೇಳಿದರೆ ನಾವು ಅದನ್ನೇ ಒನ್ ಅವರ್ ಬಿಟ್ಟು ಬರ್ತಾಯಿದ್ವಿ. ಸೊ ಅವರು ಮಿಸ್ಟೇಕ್ ಇಟ್ಕೊಂಡು ನಮ್ಮನ್ನು ಬೇಗ ಹೋಗಿ ಬೇಗ ಹೋಗಿ, ಯಾಕೆ ನಾವು ದುಡ್ಡು ಕೊಟ್ಟಿಲ್ವ, ಏನಾದರೂ ಕಮ್ಮಿ ದುಡ್ಡು ಇಸ್ಕೊಂಡ್ರ ಅವರು, ಇಲ್ವಲ್ಲ. ಇವರು ನಮ್ಮ ಅಕ್ಕನ ಮಗಳು ಅಕ್ಕ ಎಲ್ಲ ಡ್ಯಾನ್ಸ್ ಮಾಡಬೇಕು ಅಂತ ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಅವ್ರು ನೋಡಿ ಹೆಂಗೆ ಬಂದು ಬಂದು ಬಗ್ ನೋಡ್ಕೊಂಡು ಒಂದು ಸ್ವಲ್ಪ ಬೇಗ ಮುಗಿದ್ರೆ ಬನ್ನಿ ಬನ್ನಿ ಅಂತ. ಈ ಥರ ಮಾಡಿದ್ರೆ ಯಾರು ಬರ್ತಾರೆ? ನಾವು ಬರೋದೇ ಇಲ್ಲಿ ಪ್ರೈವೇಸಿಗೋಸ್ಕರ, ಒಂದು ಪ್ರೈವೇಟಾಗಿರುತ್ತೆ ಒಂದು ಪ್ಲೇಸು, ನಮಗೆ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ. ಈ ರೀತಿ ಡಿಸ್ಟರ್ಬೆನ್ಸ್ ಮಾಡಿದ್ರೆ ಯಾರು ಬರ್ತಾರೆ ಹೇಳಿ? ಯಾರೂ ಬರೋಲ್ಲ. ಹಂಗಾಗಿ ನಾನು ಆ ಥಿಯೇಟರ್ ನೇಮ್ ಕೂಡ ನಾನು ಮೆನ್ಷನ್ ಮಾಡಿಲ್ಲ. ಸೊ ಇಷ್ಟ ಆಗಿಲ್ಲ ನನಗೆ ಅಷ್ಟೇ. ಹಂಗೂ ಅದರಲ್ಲೇ ದುಡ್ಡು ಕೊಟ್ಟಿಲ್ವಾ ಇದ್ಬಿಟ್ಟು ಮಾಡ್ಕೊಂಡು ಹೋಗೋಣ ಅಂಥೇಳಿ ನಮ್ಮ ಅಕ್ಕ ಡ್ಯಾನ್ಸ್ ಮಾಡ್ತಾಯಿದ್ದಾಳೆ. ಇವಳು ಹೋಗ್ಬಿಟ್ಲ ಕಡೆ.
ಅವ್ರು ಇದೇ ಇದೇ ಸ್ಕ್ರೀನಲ್ಲಿ ಮಾಡಬೇಕಂತ ಕಾಯ್ತಿದ್ದಾರಂತೆ. ಇಲ್ಲಿ ಡ್ಯಾನ್ಸ್ ಏನಾದ್ರು ಮಾಡಬೇಕು ಅಂದರೆ ಫೈವ್ ಟೆನ್ ಮಿನಿಟ್ಸ್ ಆದರೆ ಓಕೆ, ಟ್ವೆಂಟಿ ಮಿನಿಟ್ಸ್ ಆದರೆ ಇಲ್ಲೇ ಮಾಡ್ಕೊಳ್ಳಿ, ಇಲ್ಲಾಂದರೆ ಜಾಸ್ತಿ ಆಗುತ್ತೆ ಅಂದರೆ ಇದೇ ಸ್ಕ್ರೀನ್ ಆ ಕಡೆ ಹಾಕ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ನಾವು ಹೋಗೋಣ ಇರು, ಆಯ್ತು.
ಹೋಗೆ ನೀನುವೇ.
ಆ ಕಡೆಗೆ ಹೋಗಿ ಮಂಗ, ಅಡ್ಡ ಬರ್ತೀಯ ಕ್ಯಾಮ್ರಾಗೆ. ಅವಳು ಲಾವಣ್ಯನ ಪಕ್ಕಕ್ಕೆ ಹೋಗ್ಬೇಕು ಅಂತ ಅವಳು.
ಹೋಗೆ ರೂಪ.
ನಂಗೆ ಬರಲ್ಲ ಡ್ಯಾನ್ಸ್.
ಏನೋ ಒಂದ್ ಮಾಡ, ಅವ್ರಿಗೇನ್ ಗೊತ್ತಾಯ್ತಾ? ಹೋಗ.
ನಂಗೆ ಬರಲ್ಲ, ನಾನು ಮಾಡ.
ಓ, ನಂಗ್ ಬತ್ತ ಏ ಅವ್ರಿಗೇನ್ ಗೊತ್ತಾಯ್ತಾ?
ನೀನು ಹೋಗು, ನಂಗೆ ಬರಲ್ಲ ಚಿನ್ನಿ. ಹೊಟ್ಟೆ ನಂಗೆ ಹೊಟ್ಟೆ ನೋವುತ್ತೈತೆ.
ಏನೋ ಒಂದ್ ಮಾಡಿದ್ರು. ಹೊಟ್ಟೆ ನೋವ?
ಅವ್ರು ನಮ್ಮ ಹಸ್ಬೆಂಡ್ ನನಗೆ ಡ್ಯಾನ್ಸ್ ಮಾಡೋಕೆ ನೀನು ಡ್ಯಾನ್ಸ್ ಮಾಡೋದು ಅಂತ ಹೇಳ್ತಾಯಿದ್ರು. ನಂದು ಏನಾಗಿತ್ತು ಅವತ್ತು ಅಂದರೆ, ನನಗೆ ಆ್ಯಕ್ಚುಲಿ ಡ್ಯಾನ್ಸ್ ಮಾಡೋಕ್ಕೆ ಬರೋದು ಇಲ್ಲ. ನನಗೆ ಅವತ್ತು ಪೀರಿಯಡ್ ಸೆಕೆಂಡ್ ಡೇ ಆಗಿತ್ತು, ಹೊಟ್ಟೆ ನೋವು ಸ್ವಲ್ಪ ಇತ್ತು. ಸೊ ಹಂಗಾಗಿ ನನಗೆ ಒಂದು ಕಡೆ ಕುತ್ಕೊಂಡ್ರೆ ಸಾಕು ಅನ್ನಿಸ್ತಿತ್ತು. ಆದರೂ ನಮ್ಮ ಅಕ್ಕನ ಬರ್ತಡೇ ಅಂತ ಹೋಗಿದ್ದೆ ನಾನು.
ಅವರೆಲ್ಲ ಡ್ಯಾನ್ಸ್ ಮಾಡ್ತಿದ್ರಲ್ಲ, ಅದು ನೋಡಿ ಎಂಜಾಯ್ ಮಾಡ್ತಿದ್ದೆ. ನಮ್ಮ ಅಕ್ಕನ ಮಗಳು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ, ಅವಳು ಡ್ಯಾನ್ಸ್ ಕ್ಲಾಸ್ಗೆಲ್ಲ ಹೋಗಿದ್ಲು. ಸೊ ಅವಳಿಗೆ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ. ನಾನು ಹೇಳ್ತೀನಿ ರೀಲ್ಸ್ ಮಾಡೇ, ರೀಲ್ಸ್ ಮಾಡಾಕೆ ಎಷ್ಟೊಂದು ಜನ ಈಗ ಯಂಗ್ಸ್ ಯಂಗ್ ಜನ್ರೇಷನ್ ಹುಡುಗಿರೆಲ್ಲ ಮಾಡಾಕ್ತಾರೆ ಅಂದರೆ ಅವಳು ನಂಗೆ ಇಷ್ಟ ಇಲ್ಲ ಬೇಡ, ಕಮೆಂಟ್ಗಳು ಎಲ್ಲರೂ ಒಂದೇ ಥರ ಹಾಕಲ್ಲ. ಈಗ ನಾವೇನೋ ನಮ್ಮ ಪ್ಯಾಷನ್ಗೆ ಮಾಡಾಕ್ತೀವಿ, ಅದನ್ನ ಕೆಲವರು ತಪ್ಪೇ ಜಾಸ್ತಿ ಹುಡುಕ್ತಾರೆ ಅದರಲ್ಲಿ, ಹಂಗಾಗಿ ನಂಗೆ ಅದು ಅಷ್ಟು ಇಷ್ಟ ಆಗಲ್ಲ ಅಂತಾಳೆ. ಸೊ ಹಂಗಾಗಿ ಅವಳಿಗೆ ನಾವು ಫೋರ್ಸ್ ಮಾಡಲ್ಲ. ಅವಳಿಗಿಷ್ಟ ಡ್ಯಾನ್ಸ್ ಅಂದರೆ ಅವಳ ಮನೇಲಿ ಒಬ್ಬೊಬ್ಬಳೇ ಇದ್ದಾಗ ಮಾಡ್ತಾ ಇರ್ತಾಳೆ ಟಿ ವಿಲಿ ಸೌಂಡ್ ಜೋರಾಗಿ ಕೊಟ್ಕೊಂಡು, ನನ್ನ ಮಗಳು ಆ ಅಕ್ಕನ ಮಗಳು ಇಬ್ಬರೂ. ಸೊ ಇದು ಮುಗಿಸ್ಕೊಂಡು ಮನೆಗೆ ಹೊರಟ್ವಿ ನಾವು. ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಟೈಮ್ ನೋಡಿಕೊಂಡು ಊಟಕ್ಕೆ ಹೋದ್ವಿ.
ಈಗ ಗೈಸ್ ಬರ್ತಡೇ ಎಲ್ಲ ಮುಗೀತು. ಬರ್ತಡೇ ಗರ್ಲ್ನ ಕೇಳೋಣ, ಗರ್ಲ್ ಅಲ್ಲ ವುಮೆನ್ ಕೇಳೋಣ, ವುಮೆನ್
ಬರ್ತಡೇ ಗರ್ಲ್ ಏನು ಏನು ಎಕ್ಸ್ಪ್ರೆಷನ್ ತೋರಿಸ್ತಾ ಇಲ್ಲ. ಒಂದ್ ಕ ಒಂದ್ ಡ್ರಾಪ್ ಕಣ್ಣೀರು ಬಂದಿಲ್ಲ.
ಏನು ಅಭಿಪ್ರಾಯ ಅಂತ ಕೇಳೋಣ ಬನ್ನಿ ಗೈಸ್. ಹ್ಞೂ ಹೇಳಿ ಮೇಡಮ್, ಏನು ಅನ್ನಿಸ್ತು?
ನಾನೆಲ್ಲೋ ಅಳ್ತಾರೆ ಅಂತ ಅನ್ಕೊಂಡಿದ್ದೆ, ಮಗಳು ಗಿಫ್ಟ್ ಎಲ್ಲ ಕೊಟ್ಟವಳೆ ಅಂತ.
ಮಗಳು.
ಖುಷಿ ಆಯಿತು.
ಹಾಂ,
ಏನು
ಆಮೇಲೆ ಅವಳು ಅವನು ಇಲ್ಲೇನೋ ಹೇಳ್ತಾ ಅವನು ಹೇಳು.
ಖುಷಿ ಆಯಿತು.
ಎಕ್ಸ ಎಕ್ಸ್ಪೆಕ್ಟ್ ಮಾಡಿದ್ದ ಈ ಥರ ಎಲ್ಲ ಮಾಡ್ತೀವಿ ಅಂತ?
ನಾ ಇದು ಮಾಡ್ತಾಳೆ ಅಂತೇನು ಗೊತ್ತಿರಲಿಲ್ಲ. ಎಲ್ಲೋ ಹೋಟ್ಲ್ ಗಿಟ್ಲಿ ಕರ್ಕೊಂಡು ಹೋಗ್ತಾಳೇನೋ ಊಟಕ್ಕೆ, ಏನೋ ಅಡುಗೆ ಮಾಡಬೇಡ ಅಂತಿದ್ಲಲ್ಲ ಹಂಗಂತ ಅಂದ್ಕೊಂಡಿದ್ದೆ.
ಹಾಂ
ಮಧ್ಯಾಹ್ನ ಸಾಂಬಾರು ಮಾಡೋಣ ಅಂದರೆ ಬೇಡ ಅಂದ್ಲು ಅಂತ ಹೋಟ್ಲಿಗೆ ಏನಾರು ಕರ್ಕೊಂಡು ಹೋಗ್ತಾಳೇನೋ ಮಧ್ಯಾಹ್ನ ಅಂತ ಅಂದ್ಕೊಂಡಿದ್ದೆ.
ಹಾಂ
ಬೇರೆ ಹಂಗೆ ಅಂತಿದ್ಲು ಅವತ್ತು, ಹೋಟ್ಲಿಗೆ ಹೋಗೋಣ ಏನು ಮಾಡಬೇಡ ಅಂತ ಅವತ್ತೊಂದು ದಿವಸ ಹಂಗೆ ಅಂದಿದ್ಲು ಮುಂಚೆನೆ ಅಂತ ಹಂಗೆ ಅಂದ್ಕೊಂಡಿದ್ದೆ.
ಕೇಳ್ತಿದ್ದಲ್ಲ ಮಾರ್ಕೆಟಲ್ಲಿ ಏನದು ಗುಸು ಗುಸು ಅಂತ ಬೇರೆ ಮಾತಾಡೋದು ಅಂತ ಇದನ್ನೇ ಬುಕ್ ಮಾಡೋಕ್ಕೆ.
ಖುಷಿ ಆಯ್ತು. ನಾ ನನ್ನ ಲೈಫಲ್ಲಿ ನಂದಾಗಲಿ ನನ್ನ ಮಕ್ಳದಾಗಲಿ ಯಾವುದನ್ನೂ ನಾವು ಸೆಲೆಬ್ರೇಷನ್ ಮಾಡೇ ಇಲ್ಲ ಆ ಆವಾಗವರೆಗೂ. ಈ ಇವಾಗ ಒಂದು ಖುಷಿಯಾಗಿದ್ದೀವಿ. ಒಂದೊಂದು ಟೈಮ್ ಬೇಜಾರಾಗುತ್ತೆ,
ಅದಕ್ಕೆಲ್ಲ ಬೇಜಾರು ಮಾಡ್ಕೋಬಾರ್ದು,
ಅದೇ ಎಲ್ಲ
ಸುಮ್ಮನೆ ಏನು ಹೇಳ್ತಾವ್ರ ಅವರು.
ಇವಾಗ ಆರಾಮಾಗಿ ಚೆನ್ನಾಗಿದ್ದಾಳೆ ಅಂತ ಮಾತಾಡ್ತಾರಲ್ಲ, ಅವಾಗ ಬೇಜಾರಾಗುತ್ತೆ ಅಷ್ಟೇ.
ಅದಕ್ಕೆಲ್ಲ ಬೇಜಾರು ಮಾಡ್ಕೋಬಾರ್ದು. ನೋಡಿ ಹೆಂಗೆ ತಿಂತಾಳೆ ನಮ್ಮ ಸ್ವರ್ಣ, ಹೆಂಗೆ ತಿನ್ಕೊಂಡು ಉಂಟ್ಕೊಂಡಿರ್ಬೇಕು.
ಬಟ್ ಖುಷಿ ಆಗುತ್ತೆ, ಖುಷಿಯಾಗಿದ್ದೀವಿ ಲೈಫಲ್ಲಿ ನಾನು ನನ್ನ ಮಕ್ಕಳು ಇವಾಗ.
ಇವನು ಇದಾನಲ್ಲ ದೊಡ್ಡನಾದ್ಮೇಲೆ ಚೆನ್ನಾಗಿ ನೋಡ್ಕೊತಾನೆ ಅವರಮ್ಮನ, ಅಲ್ಲೇನಾ? ಹಾಂ, ಇದೆಲ್ಲ ಯಾಕಮ್ಮ ನಿಂಗೆ ಬರ್ತಡೆಗೆ ಅಂತೀಯ?
ಓ,
ಮುಂದಕ್ಕೆ ಹೋಗ್ತಾ ಹೋಗ್ತಾ ನೆಕ್ಸ್ಟು ನೀನು ಮಾಡೋ ಟೈಮಿಗೆ ಹಾಂ ಹಂಗೆ ಮಾಡಬೇಕು
ನಾನು ಯಾವಾಗ ಹೇಳ್ದೆ? ಇದಕ್ಕಿಂತ ಜೋರಾಗೆ ಮಾಡ್ತೀನಿ.
ಅವ್ರು ನನ್ನ ಬರ್ತಡೇ ಜೋರಾಗಿ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಅವ್ರು ಏನಾರು ಅಚೀವ್ ಮಾಡ್ಬೇಕನ್ನೋದೇ ನನಗೆ, ನಮ್ಮಿಬ್ರು ಎರಡು ಮಕ್ಕಳು ಏನಾರು ಅಚೀವ್ ಮಾಡ್ಬೇಕನ್ನೋದೇ ನನಗೆ ಆಸೆ ಅಷ್ಟೆ.
ಆಯಿತಾ? ಏನಾಗ್ತೀಯ ಮುಂದಕ್ಕೆ? ತವನೆ
ಯಾವ್ದನ್ನೂ ಹೇಳ್ಬಾರ್ದು, ಮಾಡಿ ತೋರಿಸ್ಬೇಕು.
ಹ್ಞೂ, ಮಾಡಿ ತೋರಿಸ್. ಹೇಳಲ್ಲ, ಮಾಡಿ ತೋರಿಸ್ತಾನ.
ಹ್ಞೂ ಇದು
ಖುಷಿ ಆಯಿತು, ನೀವು ಅಲ್ಲಿಂದ ಬಂದು ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ದೀರಾ, thank you.
ನಿಮ್ಮ ಮೈದ್ನ ಮೈದ್ನ ನಮ್ಗೆ ಯಾರು ಮಾಡೋರಿಲ್ಲ ಅಂತ ಫೀಲ್ ಮಾಡ್ತಿರ್ತಾರೆ, ಈ ಸಲ ಮಾಡೋಣ ನಾವೇ ಅಂತ ಅಂದರು ಅಂತ ಬುಕ್ ಮಾಡಿಸಿದ್ವಿ. ಲಾವಣ್ಯಂಗೆ ಹೇಳಿ ನಮ್ಗೆ ಅಲ್ಲೇ ಅಲ್ಲಿಗೆ ಬರೋಕ್ಕೆ ಹೇಳೋಣ ಅಂತ ಇತ್ತು.
ಇದ್ದಿದ್ದು ನಾವು.
ಅಲ್ಲಿ ಅಮೌಂಟ್ ಕೊಟ್ಟಿದ್ದಕ್ಕೂ ವರ್ತ್ ಇರೋದು, ಇಲ್ಲೊಂದು ವಿಡಿಯೋ ಹಾಕೋಕ್ಕೂ ಇಲ್ಲ, ಎಂಥದ್ದು ಇಲ್ಲ,
ನೀವು ಅಲ್ಲಿ ತನಕ ಬರಲ್ಲ ಅಂತ.
ಅಲ್ಲಿ ಚೆನ್ನಾಗಿತ್ತು, ನಿಮಗೆ ಮಾಡ್ದಾಗ ಮಾಡಿದ್ರಲ್ಲ,
ನೆಟ್ವರ್ಕು ಇಲ್ಲ, ಫೋಟೋ ಶೂಟ್ ಮಾಡ್ಕೊಳಕ್ಕೂ ಚೆನ್ನಾಗಿತ್ತಲ್ಲಿ.
ಹ್ಮ್, ಫೋಟೋ ಶೂಟ್ ಮಾಡೋಕ್ಕೂ ಚೆನ್ನಾಗಿತ್ತು ಅಲ್ಲಿ.
ಚೆನ್ನಾಗಿತ್ತಲ್ಲಿ. ಹ್ಞೂ,
ಹಂಗೆ ಅಂದ್ಕೊಂಡಿದ್ವಿ, ನಿಮಗೆ ಬಂದರೆ ಹೋಗೋಕ್ಕೆ ಮತ್ತೆ ನೈಟ್ ವಾಪಸ್ ಹೋಗೋಕ್ಕೆ ಆಗಲ್ಲ ಅಂತ ನಾವು
ಶನಿವಾರ ಆಗಿದ್ದಿದ್ರೆ ಉಳ್ಕೊಂಡು ಭಾನುವಾರ ಹಿಂಗೆ ಬರ್ಬೋದಾಗಿತ್ತು.
ನೀವು ಉಳ್ಕೊಳಲ್ಲ ಉಳ್ಕೊಳಲ್ಲ ಅಂತೀರಲ್ಲ ಯಾವಾಗಲೂ.
ಅಂದ್ಕೊಂಡು ನಾವು ಇಲ್ಲೇ ಮಾಡಿದ್ವಿ ಇಷ್ಟೇ. ನಾನು ಏನಕ್ಕೆ ಮಧ್ಯೆ ಮಧ್ಯೆ ಮಾತಾಡ್ತಿದ್ದೆ ಅಂದರೆ, ಅವಳು ಮಾತಾಡ್ತಾ ಎಮೋಷ್ನಲ್ ಆಗಿ ಅಳ್ತಾಳೆ ಅನ್ನೋ ಒಂದು ರೀಸನಿಗೆ ನಾನು ಮಧ್ಯ ಮಧ್ಯ ಒಂದೊಂದು ಏನೋ ಕೇಳ್ತಿದ್ದೆ ಅಷ್ಟೇ. ಅದು ನಮ್ಮ ಹಸ್ಬೆಂಡ್ ಯಾಕೆ ನೀನು ಅವ್ರು ಮಾತಾಡಲಿ ಬಿಡು, ಮಧ್ಯೆ ಯಾಕೆ ಮಾತಾಡ್ತೀಯ ಅಂತಿದ್ರು. ನಾನು ಮಾತಾಡ್ತಾ ಇದ್ದಿದ್ದು ರೀಸನ್ ಅವಳು ಅಳಬಾರ್ದು ಅಂತ, ಯಾಕಂದರೆ ಅವಳು ಮಾತಾಡ್ತಾ ಬೇಗ ಹತ್ಬಿಡ್ತಾಳೆ. ಸೊ ಹಂಗಾಗಿ, ಯಾಕಂದರೆ ಅವರು ಬರ್ತಡೇ ಮಗಳದು ಮಗಂದು ಯಾವಾಗಲೇ ಬರ್ತಡೇ ಮಾಡಿದಾಗಲೂ ಖುಷಿ ಯಾವತ್ತೂ ಆಗಿಲ್ಲ. ಬರ್ತಡೇ ದಿನ ಏನಾದರೂ ಒಂದು ಆಗೋದು, ಅದೇನೋ ಗೊತ್ತಿಲ್ಲ, ಅದು ಬೇಜಾರಾಗೋದು. ಆ ಬರ್ತಡೇನೇ ಮಾಡೋದು ಬಿಟ್ಟಿದ್ರು ಸ್ವಲ್ಪ ದಿವಸದಿಂದ ಅವರು. ಸೊ ಈ ಥರ ಆಗುತ್ತೆ, ಸುಮ್ಮನೆ ಯಾಕೆ ಮಾಡಬೇಕು ಅಂತ ನಾವು ಈ ಸಲ ನಮ್ಮ ಕೈಲಾದ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀವಿ ಅಷ್ಟೆ.
Quiet strength and unwavering grace.
ಒಲ್ಲ ಅಲ್ಲಿ.
Thank you for the hug that healed me, every words that guided me, and your sacrifice uh, made our life to shape in this way without think- thinking elsewhere. Your love has shaped me very well, and I'll spend life with all those love, care, and sweet moments. You're more than mother, you're my best friend, my role model, and my forever safe place. I hope today brings you happiness and more wealth in coming years. I love you, ma. ಈಗ ಕನ್ನಡದಲ್ಲಿ ಬರೆಯಕ್ಕೆ ಹೋದೆ, ಬಟ್ ಕನ್ನಡದಲ್ಲಿ ಎಷ್ಟು ಟ್ರಾನ್ಸ್ಲೇಟ್ ಮಾಡೋಕೆ ಕಷ್ಟ ಆಯಿತು.
ಹ್ಞೂ.
ಇದು ನೋಡಿ, ಕನ್ನಡದಲ್ಲಿ ಅರ್ಥ ಆಗುತ್ತೆ.
ನನ್ನ ದಾರಿಯನ್ನು ಬೆಳಗಿಸಿದ ಪ್ರತಿಯೊಂದು ಸಮಯ ನಮ್ಮ ಹಾಸ್ಯ ಮತ್ತು ಮಾತುಕತೆಗಳೊಂದಿಗೆ.
ಬೆಳಗಿಸಿದ ಹಾಸ್ಯ ಮತ್ತು ಮಾತುಕತೆಗಳೊಂದಿಗೆ ಅಷ್ಟೇ. ಆಮೇಲೆ ಟ್ರಾನ್ಸ್ಲೇಟ್ ಮಾಡೋಕ್ಕಾಗಲಿಲ್ಲ. For every time
chat G P ಟಿಗೆ ಹಾಕಿದ್ ಬರೋದು.
for every time you lit my way with gentle words, laugh we share. Know you are cherished more each day beyond with the simple words declared here. Your day be filled with smiles, peace and love. Will make you proud of me soon. Let you get all the love than you deserve. ನಿನ್ನ ಎಲ್ಲ ನನ್ನ ಎಲ್ಲ ಪ್ರೀತಿಯೊಂದಿಗೆ, ಇಂತಿ ನಿನ್ನ ಪ್ರೀತಿಯ ಮಗಳು.
ಮುಂದಕ್ಕೆ ಕನ್ನಡ ಅರ್ಧ ಬರ್ದಲ್ಲ, ಮುಂದಕ್ಕೆ ಅವನಿಗೆ ಕೊಟ್ಟಿದ್ರು ಬರೆಯೋನು.
ಅವನದು ನನಗೆ ಬೇಡ ಬೇಡ.
ಅವನು ಬರೆಯೋ ನಮ್ಮಮ್ಮ ಅಲ್ಲೇ ಹತ್ತು ಬಿಡೋದು ಅವಾಗ.
ಅವ್ನಿಗೆ ಇಂಗ್ಲೀಷ್ ಬರಲ್ಲ ಈಗ ಅಷ್ಟು ಹೇಳಿ ಹೇಳಲ್ಲ, ಏನೇನು ಹೇಳಿ ಹೇಳು. ಯಾ ಅವಳು ಓದಿ ಹೇಳಲ್ಲ ಈಗ, ಏನೇನು ಹೇಳಿ ಹೇಳು, ಕನ್ನಡದಲ್ಲಿ ಹೇಳು ಅಂತ ಅವಳು ಇಂಗ್ಲೀಷಲ್ಲಿ ಹೇಳಿದ್ದ.
ಏನ್ ಸುಮ್ಮನೆ ಬರ್ತಾನೆ ಹಿಂಗೆ.
ಅವನು ಮಾಡಿಕೊಟ್ಟವನೆ.
ಹ್ಮ್ ಫ್ರೇಮ್ ಫ್ರೇಮ್ ಮಾಡಿ ಹೇಗಿದ್ದ.
ಅವನು ಇದಕ್ಕೆ ಟಿಶ್ಯೂ ಪೇಪರ್ ಹಾಕಿದ್ದ, ಹಚ್ಚಿ ಊದಿರೆ ಒಳಗಡೆ ಇದು ಬರೋ ಥರ ಆ ಥರ ಮಾಡಿದ್ದ.
ವಿಡಿಯೋ ಐತಿ.
ನನ್ನ ಎಲ್ಲ ತಪ್ಪನ್ ತಪ್ಪು ತಪ್ಪನಲ್ಲಿ ತಪ್ಪನ್ನೆಲ್ಲ ಇಲ್ಲ ಕೊಡ
ಅವೆಲ್ಲ ಓದ್ಬೇಡ ಬಿಡು, ಬೇಡ.
ನನ್ನ ತಪ್ಪನ್ನೆಲ್ಲ ಕ್ಷಮಿಸು ಅಂತ.
ಇಲ್ಲಿ. ಅದೇ ನಾಚಿಕೆ ಬರಿಬೇಕಾರಿರ್ಲಿಲ್ಲ, ಈಗ ನಾಚ್ಕತ್ತವನೆ. ಇದೇ
ಅಯ್ಯೋ, ಇಷ್ಟು
ಹಾ.
ಮಾಡ್ತೀಯಾ ಮಾಡ್ತೀಯಾ?
ನನಗೆ ಅದಕ್ಕೆ ಹೇಳಕ್ ನಿನಗೆ
ನಾನೇ ತರ್ಟಿ ಫೈವ್ ಇಟ್ಕೊಂಡು ತರ್ಟಿ ಫೈವ್ ಇಟ್ಕೊಂಡ್ ಮಾಡ್ತೀನಿ ನಾನು.
ಅಲ್ಲ ಫಾಸ್ಟ್ ಐತಿದು, ಈಗ ಸರಿ ಆಯ್ತಲ್ಲ?
ಹ್ಮ್ ನೋಡು ಎಷ್ಟು.
ಓಡಾಡ್ತಾ ಓಡಾಡ್ತಾ ಸರಿ ಹೋಗುತ್ತೆ.
ಅಲ್ಲ ಈಗ ಸ್ಟ್ರೈಟ್ ನಿಂತಿದ್ದೀನಿ ತಾನೆ.
ಏನು ಕೈ ಬಿಡು ಅಂತ ನೋಡೋಣ.
ಓ
ಮಾ ಬಿಡಮ್ಮ ನಾನು.
ಏ ಇರೋ, ಈ ನೋಡೆ ಸ್ಟ್ರೈಟ್ ಇಲ್ವೇನೆ ಈಗ?
ಹಾ, ಅಷ್ಟೇ ನೀನ್ ಇರೋದು ಹಂಗೆ.
ಕೈ ಬಿಡು, ಇಲ್ಲಾಂದ್ರೆ ಒಂದ್ ಸ್ವಲ್ಪ ಮುಂದಕ್ಕೆ ಹೋಗು.
ಅದ ಇದಿದೆಯಲ್ಲ, ಅದಕ್ಕೆ ನೀ ಹಂಗನ್ಸುತ್ತೆ. ಕರೆಕ್ಟ್ ಆಗಿ
ಕರೆಕ್ಟ್ ಆಗಿದೆ. ನೀನು ನಿಂತಾಗ ಹಿಂಗೆ ನಿಂತಿದ್ದು, ನಾನು ಹಿಂಗ್ ಓಡಾಡ್ತೀನಿ.
ಜೋರಾಗಿಡು ಕಾಲ್ನ.
ಗೈಸ್ ಪಾರ್ಟಿ
ಲವ್ವ ಲವ್ವ ಹೋ
ಪಾರ್ಟಿ ಎಲ್ಲ ಮುಗೀತು. ಪಾರ್ಟಿ ಮಾಡಿ ಹಸ್ಬೆಂಡ್ ಲವ್ವ ಲವ್ವ ಅಂತ ಇದ್ದಾರೆ, ಅಷ್ಟು
ಕುಡ್ದಿಲ್ಲ.
ಟೈಟ್ ಆಗಿದ್ದಾರೆ,
ಕಮೆಂಟ್ಸ್ ಮಾಡಿ ನಾನು ಟೈಟ್ ಆಗಿದ್ದೀನ ಅಂತ.
ಲೈಟಾಗಿ.
ಸಾಧ್ಯನೇ ಇಲ್ಲ. ಯೋಚನೆ ಅವ್ರಿಗೆ ಗೊತ್ತಾಯ್ತದೆ.
ಸೊ ಅಲ್ಲಿ ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ಮನೆಗೆ ಹೋಗಿ ಅವಳಿಗೆ ಸ್ಯಾರಿ ಕೊಟ್ಬಿಟ್ಟು
ನಾನು ಫುಲ್ ಟೈಟ್ ಆಗಿದ್ರೆ ಎಲೆಕ್ಟ್ರಾನಿಕ್ ಸಿಟಿಯಿಂದ ಇಲ್ಲಿ ತನಕ ನೈಸ್ ರೋಡಲ್ಲಿ ಗಾಡಿನ ಓಡಿಸ್ಕೊಂಡು ಸೇಫಾಗಿ ಬರೋಕ್ಕಾಗತ್ತಾ?
ಕೊಟ್ಟಾದ್ಮೇಲೆ ಪಾರ್ಟಿ ಊಟಕ್ಕೆ ಹೋಗಿ ಊಟ ಮಾಡಿಕೊಂಡು ಈಗ ವಾಪಸ್ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಈಗ ಆಲ್ಮೋಸ್ಟ್ ಅಲ್ಲೇ ಟೆನ್ ಓ ಕ್ಲಾಕ್ ಆಗಿದೆ. ಸೊ ಈಗ ಹೋಗ್ತಾ ಇದ್ದೀವಿ.
ನಮ್ಮ ಅಪಾರ್ಟ್ಮೆಂಟಲ್ಲಿ ಸೆಕ್ಯೂರಿಟಿ ಬಾಗ್ಲಾಕಿರ್ತಾನೆ,
ಟೆನ್ ಓ ಕ್ಲಾಕ್ ಗಂಟೆ ಹೊಡೆದಂಗೆ ಅವನು ಗೇಟ್ ಕ್ಲೋಸು.
ಗೇಟ್ ಗೇಟ್ ಬೀಗ ಹಾಕಿರ್ತಾನೆ.
ನಾವು ಹೋಗಿ ಗೇಟ್ ಬೀಗ ತೆಗೆದು ಹೋಗ್ಬೇಕು ಒಳಗಡೆ. ಸೊ ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you. ಹೇಳು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಹೆಂಡತಿ ಚಾನಲ್ಗೆ.
ಹ್ಞೂ ಹಂಗೆ ಹೇಳ್ತಾರಾ?
ಅದು ಪ್ರೀತಿಯಿಂದ ಹೇಳೋದು.
ಹ್ಞೂ ಆಯಿತು, ಓಕೆ, ಬಾಯ್.